ಹಲೋ ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಈ ಸೆಕೆಂಡ್ ಹ್ಯಾಂಡ್ ಮಾರ್ಕೆಟಿಂಗ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಈಗ ನೀವು ನೋಡ್ತಿರುವಂತಹ ಈ ಮಹೀಂದ್ರ ಟ್ರ್ಯಾಕ್ಟರ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀವಿ ಸ್ನೇಹಿತರೆ. ಈ Mahindra jio tractor ಬಗ್ಗೆ ಎಲ್ಲ ತರಹದ ಮಾಹಿತಿಯನ್ನು ಕೊಡ್ತೀವಿ. ಯಾರ್ಯಾರು ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದಾರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನೀವು ಈ ಟ್ರ್ಯಾಕ್ಟರ್ ಬಗ್ಗೆ ಮಾತಾಡೋಣ. ಸ್ನೇಹಿತರೆ, ಈ ಟ್ರ್ಯಾಕ್ಟರ್ನ ಒಂದು ಮಾಡೆಲ್ ಬಂದು 4ನೇ ತಿಂಗಳು 2021 ಈ ಟ್ರ್ಯಾಕ್ಟರ್ನ ಒಂದು ಮಾಡೆಲ್ ಆಗಿದೆ. ಹಾಗೆ ಇನ್ನು ಈ ಟ್ರ್ಯಾಕ್ಟರ್ ಓನರ್ ಸೀರೀಸಲ್ಲಿ ಬಂದರೆ ಸ್ನೇಹಿತರೆ, ಇದು ಮೊದಲನೇ ಓನರ್ ಆಗಿದೆ. ಇನ್ನು ತಗೊಳ್ಳೋರು ಎರಡನೇ ಓನರ್ ಆಗ್ತೀರಾ. ಹಾಗೆ ಇದು 25 HP ಬರುವಂತಹ ಮಹೀಂದ್ರ 245 jio tractor ಆಗಿದೆ. ಹಾಗೆ ಈ ಟ್ರ್ಯಾಕ್ಟರ್ನ ಒಂದು ರೇಟ್ ಬಂದು 3.5 ಲಕ್ಷ ಅಂತ ಹೇಳ್ತಾ ಇದ್ದಾರೆ. ಮಾತಾಡೋಕೆ ಕೂತ್ರೆ ಹೆಚ್ಚು ಕಡಿಮೆ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಲೊಕೇಶನ್ ಬಂದು ಬಿಜಾಪುರದಲ್ಲಿ ಈ ಟ್ರ್ಯಾಕ್ಟರ್ ನಿಮಗೆ ನೋಡೋಕ್ಕೆ ಸಿಗುತ್ತೆ.